ಇವಾಗ ಇವತ್ತು ಮತ್ತೆ ಬೇರೆ ಒಂದು ಕಡೆ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ಒಂದು ತಿರುಗಾಟ ಆಯಿತು, ಇವಾಗ ಸ್ವಲ್ಪ ಒಂದಿಷ್ಟು ಐಟಮ್ ಎಲ್ಲ ತೊಗೊಂಡ್ಬರೋಣ ಅಂತ ಹಾಗಾಗಿ ಹೋಗ್ತಾ ಇದ್ವಿ. ಸೊ ಬಾಬಾ ಕಳಿಸ್ಕೊಟ್ರು, ಅಕ್ಕಂಗೆ ಮೊದಲು ಕಳಿಸ್ಕೊಡ್ತಾ ಇದ್ದಾರೆ ಸ್ಕೂಟಿಯಲ್ಲಿ. ಹಾಗೆ ಇವಾಗ ನನಗೆ ಸೆಕೆಂಡ್ ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲೊಂದು ಮಾಲ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಂಗೊಂದಿಷ್ಟು ಐಟಮ್ಸ್ ಬೇಕಿತ್ತು. ಇಲ್ಲಿ ಬಂದಮೇಲೆ ಏನಾದ್ರು ಒಂದು ತಗೋಬೇಕಲ್ವ, ಹಾಗಾಗಿ ಹೋಗ್ತಾಯಿದ್ದೀನಿ. ಮಕ್ಕಳನ್ನ ಬಿಟ್ಟು ಬಂದಿದ್ದೀನಿ, ಇವಳನ್ನೊಂದು ಕರ್ಕೊಂಡ್ಬಂದಿದ್ದೀನಿ. ಅಕ್ಕನ ಮಗನ ಮತ್ತು ನನ್ನ ಮಗನಿಬ್ಬರನ್ನೂ ಒಟ್ಟಿಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಇಲ್ಲಾಂದರೆ ಅಲ್ಲಿ ನಮ್ಗೆ ಏನು ತಗೊಳಕ್ಕೂ ಬಿಡಲ್ಲ, ಸೊ ಹಂಗಾಗಿ. ಹೆಕ್ಕಿತ್ಲಿಗೋ
बॅटमॅन आसा हे व्हडना म्हणटलो तो की दुसरे जाय म्हणटलो.
ಹ್ಞೂ.
म्हणटलो दुसरे जाय म्हणून.
ಹಾಂ ಹಾಂ, ಅದಕ್ಕೆ ते नाका म्हाका, म्हाका पयर घेवन गेल्ले जावका. हां.
इतले हुडगी
रवी.
ಆಯ್ತಾ?
ವೆಯ್ಟ್ ಮಾಡ್ತಾ ಇದ್ವಿ, ಬಸ್ ಬಂತು. ಆಯ್ತು, ಇವಾಗ ನಾವು ಬರಬೇಕಾದ್ರೆ ಒಂದು ಗಾಡಿಯಲ್ಲಿ ಬಂದ್ವಿ, ಇವಾಗ ಬಸ್ಗೆ ಹೋಗ್ಬೇಕು. ಐಟಮ್ ಎಲ್ಲ ತಗೊಂಡು ಇವಾಗ ಮನೆಗೆ ಹೊರಟ್ವಿ.
ಮನೆಗೆ ಬಂದಾಯಿತು. ನಾನು ಏನೇನು ತಂದಿದ್ದೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೀನಿ. ತೋರಿಸ್ತೀನಿ ನಾನು ಏನೇನು ತಗೊಂಡೆ ಅಂತ. ಎರಡು ಚೀಲ ತುಂಬ್ಕೊಂಡು ಬಂದಿದ್ದೀನಿ.
ಚೀಲನೂ ಚೀಲನೇ. ಚೀಲನೂ ದುಡ್ಡೆ.
ಅವಳು ಕಾಣಿಸುಂಟಾ? ಇಲ್ಲ, ಕರೆಕ್ಟ್ ಹಾಕ್ಲಾ?
ಹಾಕು.
ಹಾಕು. ಏನೇನು ತಗೊಂಡೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಬ್ಯಾಗು. ಯಾಕಂದ್ರೆ ಬ್ಯಾಗ್ ಕಡಿಮೆ ಆಯ್ತು, ಅಂದ್ರೆ ಚಿಕ್ಕ ಬ್ಯಾಗ್ ತಗೊಂಡು ಹೋಗಿದ್ವಿ, ಇಷ್ಟು ಚಿಕ್ಕದು. ಬಟ್ ಐಟಮ್ ತುಂಬ ಆಯಿತು, ಹಾಗಾಗಿ ಈ ಬ್ಯಾಗ್ ತಗೊಂಡ್ವಿ. ನನಗೆ ಯೂಸು ಆಗತ್ತೆ ಅಂತ ಹೇಳ್ಬಿಟ್ಟು ತಗೊಂಡು. ಚೆನ್ನಾಗಿತ್ತು ಇದು, ನೋಡೋಕೆ ತುಂಬಾ ಚೆನ್ನಾಗಿದೆ. ಇಷ್ಟು ಜಾಗ ಸಾಕಾಗತ್ತೆ, ನಾವು ಒಬ್ಬರಿಗೆ ಬಟ್ಟೆ ಎಲ್ಲ ತಗೊಂಡು ಹೋಗ್ಬೋದು. ಹಾಗೆ ಇದನ್ನು ತಗೊಂಡೆ. ಸೊ ಇದನ್ನು ತಗೊಳ್ಬೇಕಾರಂತೂ ಎಷ್ಟೊಂದು ಯೋಚನೆ ಮಾಡಿದ್ದೀನಿ. ಇದನ್ನು ತಗೊಂಡಿದ್ದೀನಿ, ನೋಡೋಣ ಹಾಕ್ಕೊಂಡು ಹೆಂಗೆ ಕಾಣಿಸತ್ತೆ ಅಂತ. ಜೀನ್ಸು.
ಈಗಿನ ಸ್ಟೈಲ್.
ಇವಾಗಿನ ಸ್ಟೈಲು. ಹಾಂ, ಅದೇ ಅಕ್ಕಂಗೆ ಹಾಕ್ಕೊಂಡು ತೋರಿಸ್ದೆ, ನನಗೆ ಇಷ್ಟ ಆಗಿಲ್ಲ. ಬಟ್ ಇಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು ಅವರು. ನೋಡುವ ಹೆಂಗೆ ಕಾಣಿಸುತ್ತೆ. ಡೈಲಿ ವೇರ್ ತಗೊಂಡೆ. ಇದು ನನಗೆ ಸೆಕೆಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ತಗೊಂಡೆ. ಹಾಗೆ ಇದು ಒಂದು ತಗೊಂಡ್ರೆ ಒಂದು ಫ್ರೀ ಅಲ್ಲ, ಸೊ ಇದೊಂದು ತಗೊಂಡೆ. ಹಾಗೆ ಎರಡು ತಗೊಂಡೆ, ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಚೆನ್ನಾಗಿದೆ. ಹಾಗೆ ನೆಕ್ಸ್ಟು ಇದು ನನ್ನ ಹಸ್ಬೆಂಡ್ಗೆ. ಹಾಗೆ ಒಂದು ಬ್ಯಾರೆಟ್ ಎಲ್ಲ ಜಾಸ್ತಿ ನನ್ನ ಹಸ್ಬೆಂಡ್ಗೆ ಜಾಸ್ತಿ ತಗೊಂಡಿದ್ದು ನನಗಿಂತ. ಹಾಗೆ ನೋಡಿ ಇದೊಂದು ತಗೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಅಷ್ಟೇ, ಇದು ತುಂಬ ಕಮ್ಮಿ ಇತ್ತು, 199 ಏನೋ ಆಯ್ತು. ಹಾಂ, 199. ಇದು ಚೆನ್ನಾಗಿದೆ ಅಂತೇಳಿ ಬಿಟ್ಟು ತಗೊಂಡೆ. ಹಾಗೆ ಇದನ್ನು, ಇದು ಚೆನ್ನಾಗಿದೆ. ನೆಕ್ಸ್ಟ್ ಇದು ಮೇನ್ ಆಗಬೇಕು ನಮ್ಮದು ಹೋಟೆಲ್ಗೆ ಒಗ್ಗರಣೆ ಹಾಕ್ಲಿಕ್ಕಂತೂ ಬೇಕೇ ಬೇಕು. ಹಿಂದಿನ ಸಾರಿ ನಾನು ಬಂದು ತಗೊಂಡೋಗಿದ್ದೆ, ತುಂಬ ಚೆನ್ನಾಗಿ ಬಂತು. ಆದರೆ ಇವಾಗ ಏನಾಗಿದೆ ಅಂದರೆ ನಮ್ಮ ಪುಟ್ಟಿ ತೆಗೆದು ಕೆಳಗಡೆ ಬಿಸಾಕ್ಬಿಟ್ಟು ಇದು ಹೋಗ್ಬಿಟ್ಟಿದೆ. ಹಾಗಾಗಿ ಇದೊಂದು ತಗೊಂಡೆ, ನನಗೆ ಬೇಕಂತ ತಗೊಂಡಿದ್ದು. ಆ್ಯಂಡ್ ನೆಕ್ಸ್ಟ್ ಇದೊಂದು ತಗೊಂಡೆ ಟೀ ಶರ್ಟು. ಮೂರು ತಗೊಂಡ್ರೆ ಒಂದು ಫ್ರೀ, ಹಾಗಾಗಿ ಅದನ್ನೇ ತಗೊಂಡೆ. ಚೆನ್ನಾಗಿತ್ತು, ಹಂಗಾಗಿ ತಗೊಂಡೆ. ಇದೆಲ್ಲ ಅದೇನೆ. ನನ್ನ ಹಸ್ಬೆಂಡ್ಗೆ ಹಾಂ, ನನ್ನ ಹಸ್ಬೆಂಡ್ಗೆ ವಿಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸಿ, ಅವರಿಗೆ ಈ ಥರ ಈ ಲೈನ್ ಬರುತ್ತಲ್ಲ, ಆ ಥರದ್ದು ಇಷ್ಟ ಆಗತ್ತಂತೆ, ಹಾಗಾಗಿ ಇದನ್ನು ತೊಗೊಂಡಿದ್ದು.
ಗಂಡಂಗೆ ವಿಡಿಯೋ ಕಾಲ್ ಮಾಡಿ.
ನೆಕ್ಸ್ಟ್ ಲಾಸ್ಟಲ್ಲಿ ಒಂದು ಸೆಲೆಕ್ಟ್ ಆಯಿತು. ಎಂತ ಅಂದರೆ ಅವರಿಗೆ ಎಲ್ಲೇ ಹೋದ್ರೂ ನಮಗೆ ಅವ್ರ ಸೈಜ್ ಸಿಗಲ್ಲ, ಯಾಕಂದರೆ ಲಾಸ್ಟ್ ಸೈಜ್ ತಗೋಬೇಕು ಅವ್ರಿಗೆ ತುಂಬ, ಅಂದರೆ ಇಲ್ಲಿ ಹಿಡಿಯುತ್ತೆ. ಹಾಗಾಗಿ ನೆಕ್ಸ್ಟ್ ಇದೊಂದು ಫುಲ್ ಸ್ಲೀವ್ ಎಲ್ಲಿದೆ?
ಫಸ್ಟಿಗೆ ತೆಗೆದೆ ನೀನು.
ಓಕೆ, ಹಾಂ, ಇದು ಫುಲ್ ಸ್ಲೀವ್. ಹಾಂ, ಇದು ಫುಲ್ ಸ್ಲೀವ್. ಇದು ಚೆನ್ನಾಗಿತ್ತು. ಇನ್ನೊಂದು ಕಲರ್ ಇತ್ತು, ಬಟ್ ಅದು ಡ್ಯಾಮೇಜ್ ಆಗಿತ್ತು, ಹಂಗಾಗಿ ಬಿಟ್ವಿ. ಇದಿಷ್ಟು ನನ್ನ ಹಸ್ಬೆಂಡ್ಗೆ ತಗೊಂಡಿರೋದು. ಆಮೇಲೆ ಇದು ತರಕಾರಿ ಕಟ್, ತರಕಾರಿ ಸಿಪ್ಪೆ ತೆಗೆಯೋದು. ಆಮೇಲೆ ನೆಕ್ಸ್ಟ್ ಎಂತ ಶ್ರುತಿಕಾ? ಹಾಂ, ಆಮೇಲೆ ಇದಿದೆ. ಇದು ಶ್ರುತಿಕಾ ನನಗೆ ಗಿಫ್ಟ್ ಮಾಡಿರೋದು ನನ್ನ ಪುಟ್ಟಿಗೆ ಅಂತ ಹೇಳ್ಬಿಟ್ಟು, ಇದನ್ನ ತಗೋ ಅಂತ ಹೇಳ್ಬಿಟ್ಟು ತಗೊಂಡ್ಲು. ಆಮೇಲೆ ನೆಕ್ಸ್ಟು ಇದು ಅವನಿಗೆ, ಸ್ಕಂದನಿಗೆ ಸ್ಕೂಲ್ಗೆ ತಗೊಂಡು ಹೋಗೋಕ್ಕೆ ಪೆನ್ಸಿಲ್ ಎಲ್ಲ ಹಾಕೋಕೆ ಚೆನ್ನಾಗಿರುತ್ತೆ ಮತ್ತು ಕಾರ್ ಟೈಪ್ ಇದು ಚೆನ್ನಾಗಿದೆ ಅಂತೇಳಿ ಇದನ್ನು ತಗೊಂಡ್ವಿ. ಆಮೇಲೆ ನೆಕ್ಸ್ಟ್ ಎಂತ ಶ್ರು? ಇಷ್ಟೇ ಅಲ್ಲ? ಇಷ್ಟೇ. ಇದೊಂದು ಬ್ಯಾಗ್. ಆ್ಯಂಡ್ ಇದನ್ನು ಹಾಕ್ಕೊಂಡು ನಾನು ಟ್ರಯಲ್ ಮಾಡ್ತೀನಿ, ನಾನು ಹೆಂಗೆ ಕಾಣಿಸ್ತೀನಿ ಈ ಜೀನ್ಸಲ್ಲಿ ಅಂತ ಕಾಮೆಂಟ್ ಮಾಡಿ, ಚೆನ್ನಾಗಿ ಕಾಣಿಸ್ತೀನ ಅಥವಾ ಇಲ್ವಾ ಅಂತ ಹೇಳಿ. ಅಂದರೆ ನಾನು ಈ ಥರದ್ದೆಲ್ಲ ಹಾಕಿಲ್ಲ, ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇದ್ದೀನಿ. ಜೀನ್ಸ್ ಹಾಕಿದ್ದೀನಿ, ಬಟ್ ಈ ರೀತಿ ಅಂದರೆ ಸ್ವಲ್ಪ ಲೂಸ್ ಲೂಸ್ ಇದೆಯಲ್ಲ, ಹಾಂ, ನೋಡುವ, ಫಸ್ಟ್ ಟೈಮು ಅಪ್ಡೇಟ್ ಆಗಬೇಕಲ್ಲ, ಹಂಗಾಗಿ ನಾನು ಟ್ರಯಲ್ ಮಾಡ್ತೀನಿ.
ಟ್ರೌಸರ್.
ಹೆಂಗೆ ಕಾಣಿಸ್ತೀನಿ ಅಂತ ಹೇಳಿ ಆಯಿತಾ? ಹೆಂಗೆ ಕಾಣಿಸ್ತಾ ಇದೆ? ಚೆನ್ನಾಗಿದೆಯಾ? ಅತ್ತ ಅಷ್ಟು ಕೋಲ್ಗೇನು, ಅಷ್ಟು ದೌಡುಗೇನು ಕಡೆ ಲಕ್ಕಿ ಹಾಗೆ ಕಾಣಿಸೋದು ಅಷ್ಟು ಹೋಗ್ತಾ. ಸ್ಕಂದ ಸೈಡ್. ಇವಾಗ ಫುಲ್ ಎಲ್ಲ ರೌಂಡ್ ಹಾಕ್ಕೊಂಡು ಬಂದು ಟೀ ಕುಡಿಯೋ ಟೈಮು. ಎಷ್ಟು ಗಂಟೆ ಆಯ್ತು ಎಷ್ಟು?
6, 7.
ಇದು ಹಿಂಗೆ ಕೋಲ್ರೆ. ಟೀ ಟೈಮ್ ಇವಾಗ. ಓಕೆ, ಏ ಮಡೆ.
Sit, sit, sit. Maggie. Nak tukang.
ಯೋಗ.
ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಸೊ ಇವತ್ತಿನ ವ್ಲಾಗು ಹೆಂಗಿತ್ತು ಅಂತ ಹೇಳಿ. ಹಾಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತೆ ಸಿಗುವಲ್ಲ, ಬಾಯ್ ಬಾಯ್.